ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇದೇ ತಿಂಗಳ 29ರ ಮಂಗಳವಾರ ಟಿ.ನರಸೀಪುರ ಪಟ್ಟಣದ ಮಹದೇಶ್ವರ ಕಲ್ಯಾಣ ಮಂಟಪದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಯಾತ್ರೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಬಿಜೆಪಿ ಮುಖಂಡ ಡಾಕ್ಟರ್ ರೇವಣ್ಣ ಅವರು ಹೇಳಿದರು. ಬಿಜೆಪಿ ಕಚೇರಿಯಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ 11 ಗಂಟೆಗೆ ನಡೆಯಲಿರುವ ವಿಚಾರಗೋಷ್ಠಿಯಲ್ಲಿ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ ಹಾಗೂ ಸಾಮಾಜಿಕ ಕಾರ್ಯಕರ್ತ ವಾದಿರಾಜ್ ಭಾಗವಹಿಸಲಿದ್ದು, ಎಲ್ಲ ಪ್ರಗತಿಪರ ದಲಿತ ಸಂಘಟನೆಗಳು, ಪಕ್ಷದ ಕಾರ್ಯಕರ್ತರು ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ಮನವಿ ಮಾಡಿದರು.
ಎಲ್ಲ ಸರ್ಕಾರಗಳು, ಪಾರ್ಲಿಮೆಂಟ್ಗಳು ಅವ್ರನ್ನ ಅವರ ಏನು ಗೌರವ ಕೊಟ್ಟು ಅವರು ಹುಟ್ಟಿದಂಥ ಸ್ಥಳ ಇರ್ಬೋದು, ಅವರು ಸ್ಟಡಿ ಮಾಡಿದಂಥ ಜಾಗ ಇರ್ಬೋದು, ಅವರು ಪರಿನಿರ್ವಾಣ ಆದಂಥ ಜಾಗ ಇರ್ಬೋದು, ಎಲ್ಲವನ್ನ ಅವ್ರನ್ನ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಇವತ್ತು ಪಂಚತೀರ್ಥಗಳನ್ನು ಹೇಳಿ ಅದನ್ನು ಇಡೀ ದೇಶ ಅವರು ಕೊಟ್ಟಂಥ ಕೊಡುಗೆಯನ್ನು ಇಡೀ ಪ್ರಪಂಚ ನೋಡೋ ರೀತಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಈಗ ನಾವು ಬಾಬಾ ಸಾಹೇಬರು ಯಾಕೆ ಅದನ್ನು ಸುಡುವ ಮನೆ ಅಂತ ಹೇಳಿದ್ರು ಅಂತ ವಿಚಾರ ಒಂದು 2 ವರ್ಷಗಳಿಂದ ಕೂಡ ಕೆಳ ಹಂತ ಮಟ್ಟಕ್ಕೆ ಎಲ್ಲರಿಗೂ ಏನು ಸತ್ಯಾಸತ್ಯತೆ ಇದೆ ಅದನ್ನು ತಿಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಿರಂತರವಾಗಿ ಕಾರ್ಯಕ್ರಮಗಳನ್ನ ನಮ್ಮ ಬಿಜೆಪಿ ಪಕ್ಷ ಮಾಡ್ಕೊಂಡು ಬಂದಿದೆ. ಇವತ್ತೇನು ಆ ಕಾರ್ಯಕ್ರಮದ ಪತ್ರಿಕಾಗೋಷ್ಠಿಯನ್ನ ನಮ್ಮ ಹಿರಿಯರು, ನಮಗೆಲ್ಲ ಮಾರ್ಗದರ್ಶಕರಾದಂಥ ಶ್ರೀಯುತ ಶ್ರೀ ರಮೇಶ್ ಸರ್ ಅವರು ಬಂದಿದ್ದಾರೆ. ಹಾಗೆ ನಮ್ಮ ಪಕ್ಷದ ತಾಲೂಕು ಘಟಕದ ಅಧ್ಯಕ್ಷರಾದ ಶ್ರೀಯುತ ಶಿವಕುಮಾರ್ ಅವರಿದ್ದಾರೆ. ಮಾಜಿ ತಾಲೂಕು ಅಧ್ಯಕ್ಷರಾದಂಥ ಶ್ರೀಯುತ ಲೋಕೇಶ್. ಏನು 50 ವರ್ಷಗಳಿಂದ, 50-60 ವರ್ಷಗಳಿಂದ ಈ ದೇಶವನ್ನು ಆಳಿದಂಥ ಕಾಂಗ್ರೆಸ್ ಪಕ್ಷ ವಿವಿಧತೆಯಲ್ಲಿ ಏಕತೆಯನ್ನು ಮೂಡಿಸ್ತಕ್ಕಂಥ ಏನು ಭಾರತ ದೇಶ ಇದೆ, ಸಾವಿರಾರು ಜಾತಿ ಉಪಜಾತಿಗಳಿದೆ, ಧರ್ಮಗಳಿದೆ ಮತ್ತು ಭಾಷೆಗಳಿದೆ. ಅಂತ ನಿಟ್ಟಿನಲ್ಲಿ ಈ ದೇಶದಲ್ಲಿ ಯಾವ ರೀತಿ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಈ ಭಾರತ ದೇಶದಲ್ಲಿ ಸ್ವತಂತ್ರ ಬಂದ ನಂತರ ಒಂದು ಸರ್ಕಾರ ರಚನೆ ಮಾಡಿ ಜನಗಳಿಗೆ ಕಾರ್ಯಕ್ರಮ ಕೊಟ್ಟು ಈ ದೇಶವನ್ನು ಮುನ್ನಡೆಸಬೇಕು ಅಂತ ಬಾಬಾ ಸಾಹೇಬರು ಏನು ತುಳಿತಕ್ಕೆ ಒಳಗಾದವರು, ದಲಿತರು, ಹಿಂದುಳಿದವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, OBC, ಹಾಗೆ ಎಲ್ಲ ಧರ್ಮಗಳು ಮತ್ತು ಮೇಲ್ಜಾತಿಯ ಬಡವರು ಕೂಡ ಸಮಾನತೆಯಿಂದ ಅವರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಅಂತ ಹೇಳಿ ಏನು ಹೇಳಿದ್ರು, ಅದನ್ನ ಬಾಬಾ ಸಾಹೇಬರು ತಮ್ಮ ಹೋರಾಟದ ಜೀವನದ ಉದ್ದಕ್ಕೂ ಕೂಡ ಮಾಡ್ಕೊಂಡು ಬಂದರು. ಬಹುಶಃ ಬಾಬಾ ಸಾಹೇಬರು ಏನು ಕಲ್ಪನೆಗಳಿತ್ತು, ಪರಿಕಲ್ಪನೆ ಇತ್ತು, ಅದನ್ನು ಅದೇ ರೀತಿ ಯಥಾವತ್ತಾಗಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸ್ವತಂತ್ರ ನಂತರ ಸರ್ಕಾರಗಳು ಬಂದಾಗ ಬಹುಶಃ ಇವತ್ತು ಎಲ್ಲ ಜಾತಿ ಧರ್ಮದ ಎಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು OBC ಮತ್ತು ಈಗ ಎಲ್ಲ ಮೇಲ್ವರ್ಗದ ಜಾತಿ ಬಡವರು ಕೂಡ ಇವತ್ತು ಎಲ್ಲ ಒಂದು ಉತ್ತಮ ರೀತಿಯ ಬದುಕು ಸಾಗಿಸ್ತಂಥ ನಿಟ್ಟಿನಲ್ಲಿ ಎಲ್ಲ ಸರ್ಕಾರಗಳು ಮಾಡ್ತಾ ಇತ್ತು. ಆದರೆ ಏನು 50, 60 ವರ್ಷಗಳಿಂದ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಬಾಬಾ ಸಾಹೇಬ್ರವರ ಹೆಸರನ್ನ ಹೇಳ್ಕೊಂಡು ದಲಿತರವ್ರನ್ನ ಮತ್ತೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತೆ OBC ಹಿಂದುಳಿದವರ ಹೆಸರನ್ನ ಹೇಳ್ಕೊಂಡು ವೋಟ್ ಬ್ಯಾಂಕಿನ ರಾಜಕಾರಣ ಮಾಡಿಕೊಂಡು ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ಅವ್ರಿಗೆ ಮೋಸ ಮಾಡ್ತಕ್ಕಂಥದ್ದು, ಅವರು ಏನು ಇನ್ನೂ ಯಾವ ಮಟ್ಟದಲ್ಲಿ ಇದ್ದಾರೆ ಅದೇ ಮಟ್ಟದಲ್ಲಿ ಅದಕ್ಕಿಂತ ಕೀಳ್ಮಟ್ಟ ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಬಂದಿದ್ರು. ಹಾಗಾಗಿ ಇವತ್ತು ಏನು 1948ನೇ ಇಸ್ವಿ ಏಪ್ರಿಲ್ 25 ಲಕ್ನೋದಲ್ಲಿ ಬಾಬಾ ಸಾಹೇಬರು ಹೇಳ್ಕೊಂಡ್ರು ಅವ್ರ ನೋವನ್ನ, ಅವ್ರಿಗೆ ಎಲ್ಲ ಹಂತದಲ್ಲೂ ಕೂಡ ನೋವು ಕೊಟ್ಟರು. ಬಾಬಾ ಸಾಹೇಬರು ಏನು ಯೂನಿಫಾರ್ಮ್ ಏನು ಆವಾಗಲೇ ಅದನ್ನು ಯೋಚನೆ ಮಾಡಿದ್ರು. ಎಲ್ಲರಿಗೂ ಒಂದು ಮತದಾನದ ಹಕ್ಕು ಇದೆಲ್ಲ ಯೋಚನೆ ಮಾಡಿದಾಗ ಅದಕ್ಕೆ ಹಿಂದೆ ಕಾಂಗ್ರೆಸ್ ಕೂಡ ವಿರೋಧ ಮಾಡಿತ್ತು. ಅದಲ್ಲದೆ ಅವರು ಪ್ರತಿ ಹಂತದಲ್ಲೂ ಕೂಡ ಮಹಿಳೆಯರ ಮೀಸಲಾತಿ ಇರ್ಬೋದು, 33% ಮಹಿಳೆಯರಿಗೆ ಕೊಡಬೇಕು ಅಂತ ಹೇಳಿ ಅದನ್ನು ಕೂಡ ಅಪೋಸಿಷನ್ ಮಾಡಿದವರು. ಅದಲ್ಲದೆ ಏನು ಬಾಬಾ ಸಾಹೇಬ್ರವ್ರನ್ನ ಪ್ರತಿ ಹಂತದ ವ್ಯವಸ್ಥಿತವಾಗಿ ಏನು ಪಾರ್ಲಿಮೆಂಟ್ಗೆ ಬಂದರೆ ಅವರು ಇದನ್ನೆಲ್ಲ ಪಾಸ್ ಮಾಡ್ತಾರೆ, ಎಲ್ಲರಿಗೂ ಅನುಕೂಲ ಮಾಡ್ತಾರೆ ಅನ್ನೋ ದೃಷ್ಟಿಯಿಂದ ಅವ್ರನ್ನ ವ್ಯವಸ್ಥಿತವಾಗಿ ಸೋಲಿಸ್ತಾರೆ. ಗೆದ್ರು ಕೂಡ ಏನೋ ಮತ್ತೆ ವಿಭಜನೆ ಆದಾಗ, ದೇಶ ವಿಭಜನೆ ಆದಾಗ ಅವ್ರು ಗೆದ್ದಂಥ ಪಾರ್ಟ್ನ ಬೇರೆ ಪಾರ್ಟಿಗೆ ಅದನ್ನು ಸೇರಿಸ್ತಾರೆ. ಅಂದರೆ ಅವ್ರು ಬಂದರೆ ಹಿಂದುಳಿದವರು ಮತ್ತೆ ಬಡವರುಗಳನ್ನ ಮೇಲೆ ಎತ್ತಲಿಕ್ಕೆ ಏನು ಯೋಜನೆಗಳಾಗ್ತಾರೆ ಆವಾಗ ಅದನ್ನ ತಡೆಗಟ್ಬೋದು, ಅವ್ರು ಬಂದರೆ ಎಲ್ಲ ಅಧಿಕಾರ ಇವ್ರ ಕೈಗೆ ಹೋಗುತ್ತೆ ಅಂತ ಹೇಳಿ ಅವ್ರನ್ನ ವ್ಯವಸ್ಥಿತವಾಗಿ ಅವ್ರನ್ನ ಮಾನಸಿಕವಾಗಿ ಮತ್ತೆ ಇದೆಲ್ಲ ಹಿಂಸೆ ಕೊಟ್ಟು ಅವ್ರನ್ನ ವ್ಯವಸ್ಥಿತವಾಗಿ ಸೋಲಿಸ್ತಾರೆ. ಅದಲ್ಲದೆ ನಾವು ಕಂಡಿರ್ಬೋದು ಏನು ರಾಜ್ಘಾಟ್ನಲ್ಲಿ ಇವತ್ತು ಎಲ್ಲ ಮಹನೀಯರು, ಪ್ರಧಾನಮಂತ್ರಿಗಳಿರ್ಬೋದು, ಮಾಜಿ ಪ್ರಧಾನಮಂತ್ರಿಗಳು ಇರ್ಬೋದು, ಯಾರು ದೇಶಕ್ಕೆ ಕೊಟ್ಟಂತ ಕೊಡುಗೆ ಕೊಟ್ಟಂಥವ್ರು ಅವ್ರನ್ನ ಅಲ್ಲಿ ಗೌರವಿಸ್ತಕ್ಕಂಥದ್ದು ಮರಣಾನಂತರ ಅದು ಇದೆ, ಸಂತೋಷಕರ ಅದು ಇದು. ಆದರೆ ಬಾಬಾ ಸಾಹೇಬ್ರವರು ಅಲ್ಲಿ ದೆಹಲಿನಲ್ಲಿ ಸತ್ತ ಕ್ಷಣದಲ್ಲಿ ಅಲ್ಲಿ ರಾಜ್ಘಾಟ್ನಲ್ಲಿ ಹಾಕಿದ್ರೆ ಈಗ ಯಾವುದೇ ರಾಯಭಾರಿ ವಿದೇಶದಿಂದ ಬಂದರೆ ಅಲ್ಲಿಗೆ ಭೇಟಿ ಕೊಡ್ತಾರೆ. ಫಸ್ಟ್ ಅವರಿಗೆ ಒಂದು ನಮನ ಸಲ್ಲಿಸಿ ನಂತರ ಅವರು ಭೇಟಿ ಮಾಡ್ತಕ್ಕಂಥ ಪ್ರಧಾನಮಂತ್ರಿ ರಾಷ್ಟ್ರಪತಿ ಭವನ ಭೇಟಿ ಮಾಡಿ ಚರ್ಚೆ ಆಗ್ತಕ್ಕಂಥ ದೇಶದ ಆಗುಹೋಗುಗಳು ಮತ್ತೆ ಆ ಸಂಬಂಧಗಳ ಬಗ್ಗೆ ಮಾತಾಡ್ತಕ್ಕಂಥದ್ದು ಇದಿರ್ತದೆ. ಆದರೆ ಬಾಬಾ ಸಾಹೇಬ್ರವ್ರಿಗೆ ಗೌರವ ಸಿಗುತ್ತೆ ಅನ್ನೋದರ ನಿಟ್ಟಿನಲ್ಲಿ ಅವರು ಅದಕ್ಕೂ ಕೂಡ ಧಕ್ಕೆ ತಂದು ಅವ್ರನ್ನ ಒಂದು
ಮಿನಿಸ್ಟರ್ ಒಡೆಯದೇ ಆಗಿದೆ. ಎಲ್ಲ ಕಡೆ ಬಂದು ಸೇರ್ಬಿಟ್ಟವ್ರು ಅವರು. ಮೂರು ಮೂಲೆಯಲ್ಲೂ ಬಂದು ಸೇರ್ಕೊಂಡ್ಬಿಟ್ಟವ್ರು ಬಿಟ್ಬಿಟ್ರು. ಅವ್ರಿಗೆ ತಂದೆನೂ ಇಲ್ಲ, ತಾಯಿಯೂ ಇಲ್ಲ. ಈಗ ಡೈಲಿ ವೇಜಸ್ ಬರ್ತಾರಲ್ಲ, ಯಾರು ಕಾಸು ಕೊಟ್ಟರೆ ಏನಾರು ಮಾಡುವಂತಾರಲ್ಲ ಅಂಥವ್ರು ಯಾರು ದೇಶ ಪ್ರೇಮಿಗಳು ಯಾರೂ ಕೂಡ ಅವ್ರನ್ನ ಕ್ಷಮಿಸೋಕ್ಕಾಗೋದಿಲ್ಲ. ಸಿದ್ದರಾಮಯ್ಯನವ್ರಿಗೆ ಏನು ಮಾನ ಮರ್ಯಾದೆ ಇತ್ತು ರೀ? ಯುದ್ಧ ಬೇಡ ಅಂತಾರಲ್ರಿ ಅವರು, ಅವ್ರ ಓಟ್ಗೋಸ್ಕರ.
ಮುಸ್ಲಿಮ್ಗಳು ಆ ಪಂಗದಲ್ಲಿ ಅವ್ರು ಓಟ್ ಬೇಕೇನ್ರಿ? ಸಿದ್ದರಾಮಯ್ಯನವರು ನಮ್ಮ ಭಾಗದವರು, ನಮಗೂ ಗೌರವ ಇದೆ, ಒಬ್ಬ ದೊಡ್ಡ ನಾಯಕರಾಗಿ ಬೆಳೆದಿದ್ದಾರೆ. ಆದರೆ ಈ ಅವಧಿಯಲ್ಲಿ ಬಹಳ ತಳಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಅವ್ರ ಯೋಗ್ಯತೆ ದಿನ ಕಮ್ಮಿ ಆಗ್ತಾ ಇದೆ. ಯುದ್ಧ ಬೇಡ ಅಂತ ಅವ್ರ ಪಾರ್ಟಿ ಅಧ್ಯಕ್ಷ, ರಾಷ್ಟ್ರೀಯ ಅಧ್ಯಕ್ಷ ಹೇಳ್ತಾರೆ. ಆ ಯುದ್ಧ ಬೇಕು, ನಾವು ಸರ್ಕಾರದ ಜೊತೆಲಿ ಇದ್ದೀವಿ ಅಂತ ಹೇಳ್ತಾರೆ. ಕಾರ್ಗಿಲ್ ಅಂದ್ರೆ ಏನು ರಾಷ್ಟ್ರೀಯ ಅಧ್ಯಕ್ಷರಿಗಿಂತ ದೊಡ್ಡ ಮನುಷ್ಯರು ಹೇಳ್ಬೋದಾ? ಅದನ್ನು ನಾನು ಖಂಡನೆ ಮಾಡ್ತೀನಿ. ಟಿ ನರಸೀಪುರ ತಾಲೂಕು ಭಾರತೀಯ ಜನತಾ ಪಕ್ಷದ ಮುಖಂಡಗಳ ಪರವಾಗಿ, ಕಾರ್ಯಕರ್ತರ ಪರವಾಗಿ ಸಿದ್ದರಾಮಯ್ಯನವರು ಹೇಳಿರೋ ಮಾತನ್ನ ಖಂಡಿಸ್ತೀನಿ. ಅವ್ರಿಗೆ ದೇಶ ಪ್ರೇಮ ಇಲ್ಲವೇ ಇಲ್ಲ. ಆಗ ಬರೀ ಮುಸಲ್ಮಾನರ ಪ್ರೇಮ ಒಂದೇ. ನಮಗೂ ಬೇಕು ಮುಸಲ್ಮಾನರು. ನಮ್ಮ ದೇಶದ ಮುಸಲ್ಮಾನರು ಯಾರಿದ್ದಾರೆ? ಎಷ್ಟು ಜನ ಮಿನಿಸ್ಟರ್ ಅವರು ಗೊತ್ತಾ? ಮೋದಿ ಕ್ಯಾಬಿನೆಟ್ಲಿ ಎಷ್ಟು ಜನ MPಗಳಿದ್ದಾರೆ ಗೊತ್ತಾ? ಆದರೆ ಇಷ್ಟು ಲಘುವಾಗಿ ಮಾತಾಡ್ಕೊಂಡು ಒಂದು ಒಂದು ತಾಲೂಕಲ್ಲಿ ಅಭಿವೃದ್ಧಿ ಕೆಲಸ ಇಲ್ಲ. ಅವರು ಈಗ ಮಹಾದೇವಪ್ಪ ಆಯಿತು, ಅವ್ರ ಮಗನ ಅಭಿವೃದ್ಧಿ ಆಗ್ತಾ ಇದೆ ಹೊರತು ಏನಪ್ಪ ಯಾವ ನಾನು ಅರ್ಜುನ್ ಕಾಲೋನಿಯಲ್ಲಿ ಹುಟ್ಟಿ ಅರ್ಜುನ್ ಕಾಲೋನಿಯಲ್ಲಿ ಬದುಕ್ತಾ ಇರೋದು ನರಸೀಪುರದಲ್ಲಿ. ಮೋರಿಲಿ ದಿನ ಕಸ ಗುಡಿಸೋರು, ಮೋರಿಲಿ ಕ್ಲೀನ್ ಮಾಡೋರಿಲ್ಲ, ಊರೊಳಗೆ ದಿನ ಕಸ ಗುಡಿಸೋರಿಲ್ಲ. ಇದಕ್ಕೊಬ್ಬ ಜಿಲ್ಲಾ ಜನಗಳ ಬಡವರು ಏನು ಮಾಡ್ತೀರಿ? ಬಡತನನ ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದ್ದಾರೆ, ತೇಜೋವಧೆ ಮಾಡಿ ಅದನ್ನು ಶೋಷಣೆ ಮಾಡಿ ಈ ಥರ ಮಾಡ್ತಾ ಇದ್ದಾರೆ. ನಾವು ಜನಗಳಿಗೆ ಎಷ್ಟು ಹೇಳಿದ್ರು ದುಡ್ಡು ಹೋಗ್ಲಿ, ದುಡ್ಡಾದ್ರೂ ಇಸ್ಕೊಳ್ಳಪ್ಪ, ಬೇಡ ಅನ್ನಲ್ಲ, ಅದೆಲ್ಲ ಅದೆಂಥದ್ದು ಅಲಾತ್ಕೋರ್ ದುಡ್ಡು ಅಂತಾರಲ್ಲ ಅದು. ಆದರೆ ಜನಗಳು ಓಟ್ ಕೊಡುವಾಗ ಯಾರು ಕೊಡಬೇಕು ಅಂತ ನೋಡ್ಕೊಂಡು ಕೊಡ್ಬೇಕ್ರಿ. ಈ ಕೈ ಕಡ್ದಾಕ್ಬಿಟ್ಟಾರೆ, ಸೀಕ್ರೆಟ್ ಬ್ಯಾಲೆಟ್ ಅಲ್ವಾ ಅದು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನಾದ್ರು ಬದುಕಿದ್ರೆ ಅಥವಾ ಗಾಂಧೀಜಿಯವರು ಏನಾದ್ರು ಬದುಕಿದ್ರೆ ಈ ಸಿದ್ದರಾಮಯ್ಯನವ್ರ ಮಾತು ಕೇಳಿ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡ್ಬಿಡೋರು ನಾವು.